Angara ಕ್ಷೇತ್ರದಲ್ಲೇ ಹೊಳೆಗೆ ಕಾಲು ಸೇತುವೆ ಇಲ್ಲ. ಹೊಳೆಯಲ್ಲಿ ಗಾಯಾಳುವನ್ನ ಹೊತ್ತು ಸಾಗಿದ್ದಾರೆ ಗ್ರಾಮಸ್ಥರು. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಮರಸಂಕ ಗ್ರಾಮಸ್ಥರ ಶೋಚನೀಯ ಸ್ಥಿತಿ ಇದು. ಸಚಿವರಿದ್ರೂ ಕೂಡ ಅವರ ಸಮಸ್ಯೆಗಳನ್ನ ಕೇಳುವಂತಹ ಕೆಲಸ ಆಗಿಲ್ಲ. ಇಂತಹ ಭಾರೀ ಮಳೆಯಲ್ಲೂ ಕೂಡ ಜೀವದ ಹಂಗನ್ನ ತೊರೆದು ಅದರ ಮಧ್ಯೆ ಸಾಗಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೊಳೆಗೆ ಕಾಲು ಸೇತುವೆ ಇಲ್ಲದ ಕಾರಣ ಗಾಯಾಳುವನ್ನ ಹೊತ್ತು ಸಾಗಿದ್ದಾರೆ ಗ್ರಾಮಸ್ಥರು. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಮರಸಂಕ ಗ್ರಾಮಸ್ಥರ ಗೋಳಿದು. ಕಾಲಿನ ಮೂಳೆ ಮುರಿತಕ್ಕೊಳಗಾಗಿದ್ದ ಮಹಿಳೆ ಪರದಾಡ್ತಾ ಇದ್ರು. ಸ್ಟ್ರಕ್ಚರ್ನಲ್ಲಿ ಹೊತ್ತು ಹೊಳೆ ದಾಟಿಸಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಮಹಿಳೆಯನ್ನ ಸಾಗಿಸುವ ದೃಶ್ಯ ವೈರಲ್ ಆಗಿದೆ. ಸೊ ಸೇತುವೆ ಇಲ್ಲದ ಕಾರಣ ಹೊಳೆಯಲ್ಲೇ ಆ ಮಹಿಳೆಯನ್ನ ಕರ್ಕೊಂಡು ಹೋಗುವಂತಹ ಒಂದು ಶೋಚನೀಯ ಸ್ಥಿತಿ ಗ್ರಾಮಸ್ಥರಲ್ಲಿರುವಂಥದ್ದು. ಸೊ ಇಷ್ಟು ಮುಂದುವರೆದ್ರೂ ಕೂಡ ಇಲ್ಲಿ ಒಂದು ಚಿಕ್ಕ ಚಿಕ್ಕ ವ್ಯವಸ್ಥೆಗಳನ್ನು ಕೂಡ ನಮ್ಮ ಜನಪ್ರತಿನಿಧಿಗಳು ಮಾಡ್ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಎಷ್ಟೇ ಮನವಿಯನ್ನ ಮಾಡಿದ್ರೂ ಕೂಡ ನಮ್ಮ ಸಮಸ್ಯೆಯನ್ನ ಕೇಳೋರಿಲ್ಲ ಅನ್ನುವಂಥ ಒಂದು ಸ್ಥಿತಿಗೆ ಬಂದು ತಲುಪಿದ್ದಾರೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ನೀರಿನ ಪ್ರಮಾಣ ಕೂಡ ಜಾಸ್ತಿ ಇರುತ್ತೆ, ನೀರಿನ ಹರಿತಾ ಇರುತ್ತೆ. ಈ ರಭಸವಾಗಿ ಹರಿಯುವಂತಹ ನೀರಿನ ಮಧ್ಯೆ ಇವರು ಸಾಗಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ.
ತಾಲೂಕು ಜಾಲ್ಸೂರು ಗ್ರಾಮದ ಮರಸಂಕದಲ್ಲಿ ಇಲ್ಲಿ 9 ಮನೆಗಳಿವೆ. 9 ಮನೆಗಳಲ್ಲಿ ಒಂದು 40 ಜನ ಇದ್ದಾರೆ. ಅದರಲ್ಲಿ 10 ಜನ ಶಾಲೆಗೆ ಹೋಗುವವರು, ಬಾಕಿ ಉಳಿದವರು ಕೆಲಸಕ್ಕೆ ಹೋಗುವವರು. ಹಾಗೆ ಇಲ್ಲಿ ಹೋಗಲು ಯಾವುದು ವ್ಯವಸ್ಥೆ ಇಲ್ಲ, ದಾರಿದು ರೋಡಾಗಲಿ ಹಾಗೆ ನಡೆದುಕೊಂಡ ದಾರಿ ಯಾವುದು ಸರಿ ಇಲ್ಲ. ಹಾಗೆ ನಾವು ಎಲ್ಲ ಪಂಚಾಯತಿಗೆ, ತಾಲೂಕು ಆಫೀಸಿಗೆಲ್ಲ ಮನವಿ ಮಾಡಿದ್ದೇವೆ. ಅದಕ್ಕೆ.
ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ಮರಸಂಕ ಗ್ರಾಮಸ್ಥರಾಗಿರುವಂತಹ ಸತೀಶ್ ನಾಯ್ಕ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸತೀಶ್ ನಾಯ್ಕ್ ಅವರೇ,
ಹಾಂ, ಹೇಳಿ.
ಹೇಳಿ, ನೀವ್ ಹೇಳಿ, ಏನೇನ್ ಸಮಸ್ಯೆಗಳಿದೆ ನಿಮ್ ಗ್ರಾಮಕ್ಕೆ, ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳಾಗಬೇಕು ಈಗ ತಕ್ಷಣಕ್ಕೆ ಅಂತ?
ಸಮಸ್ಯೆ ಇಲ್ಲಿ ಸೌಲಭ್ಯ ನಮಗೆ ಈಗ ಸಂಕ ಇಲ್ಲ ಮನೆಗೆ ಹೋಗ್ಲಿಕ್ಕೆ, ಮತ್ತೆ ಪೇಷಂಟ್ ಅವ್ರು ತಗೊಂಡು ಹೋಗ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ ನಮಗೆ.
ಹ್ಮ್ ಹ್ಮ್
ಯಾವುದೇ ನಡೆದುಕೊಂಡು ದಾರಿ ಸಮೇತ ಸರಿ ಇಲ್ಲ ಮನೆಗೆ ಹೋಗುವಂತ. 9 ಮನೆಗಳಿವೆ, 40 ಜನ ಇದ್ದಾರೆ.
ಹ್ಮ್
ಅದರಲ್ಲಿ ಸ್ಕೂಲ್ಗೆ ಹೋಗುವವರಿದ್ದಾರೆ, ಕೆಲಸಕ್ಕೆ ಹೋಗುವವರಿದ್ದಾರೆ. ಎಲ್ಲರಿಗೂ ಈ ಮಳೆಗಾಲದಲ್ಲಿ ಭಾರಿ ತೊಂದರೆ ಆಗ್ತದೆ.
ಹ್ಮ್ ಹ್ಮ್
ಅದೇ ರೀತಿ ಬೇಸಿಗೆಗಾಲ ಕೂಡ ಸಹ ಅದೇ, ಎಂತಾದರೂ ನಾವು ಸಾಮಗ್ರಿ ತರಬೇಕಾದ್ರೆ ಹೊತ್ತುಕೊಂಡೇ ಹೋಗ್ಬೇಕಾಗ್ತದೆ ಮನೆಗೆ.
ಸುಮಾರು ಎಷ್ಟು ಕಿಲೋಮೀಟರ್ ಬರಬೇಕು?
1.5 ಕಿಲೋಮೀಟರ್ ಬರಬೇಕು.
ಓಕೆ. ಸೊ ಅಂದ್ರೆ ಈಗ ಮಳೆ ಬಂದಂತ ಟೈಮಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ, ಯಾಕಂದ್ರೆ ಅಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆದ್ರೆ ನೀವು ಈ ಕಡೆಗೆ ದಾಟೋಕೆ ಆಗಲ್ಲ.
ಹೌದು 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 ಹೌದು.
ಸೊ ಜನಪ್ರತಿನಿಧಿಗಳಿಗೆ ಮನವಿಯನ್ನ ಮಾಡ್ಕೊಂಡಿದ್ದೀರಾ ಈ ಹಿಂದೆ ಕೂಡ ಸಾಕಷ್ಟು ಬಾರಿ.
ಎಲ್ಲ ಸಾಕಷ್ಟು ಬಾರಿ ಅವರು ಎಲೆಕ್ಷನ್ ಬಂದಾಗ ಭರವಸೆ ಕೊಡ್ತಾರೆ ಅಷ್ಟೇ, ಮಾಡಿ ಕೊಡುವ ಅಂತೇಳಿ.
ಸೊ ಏನ್ ಹೇಳ್ತಾರ ಅವರು? ಹ್ಮ್ ಹ್ಮ್
ಮತ್ತೆ ಎಲೆಕ್ಷನ್ ಆದ ಮೇಲೆ ಯಾವುದೇ ಸುದ್ದಿ ಇರುವುದಿಲ್ಲ ಅವರೊಟ್ಟಿಗೆ.
ಹ್ಮ್ ಈ ತಕ್ಷಣಕ್ಕೆ ನಿಮ್ ಸಮಸ್ಯೆಗೆ ಒಂದು ಪರಿಹಾರ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತೀರಿ.
ಹಾಂ, ಹೌದು ಹೌದು, ಕೇಳಿಕೊಳ್ತಿದ್ದೇವೆ.
Okay okay, thank you News18 Kannada ಜೊತೆ ಮಾತನಾಡಿದಕ್ಕಾಗಿ.
okay.
ಇನ್ನು ಉಡುಪಿ ಜಿಲ್ಲೆಯಲ್ಲೂ ಗಾಳಿ ಸಮೇತ ಭಾರಿ ಮಳೆಯಾಗ್ತಾ ಇದೆ. ಮನೆ ಮೇಲೆ ಮರ ಬಿದ್ದು ದಂಪತಿಗೆ ಗಂಭೀರವಾದಂತಹ ಗಾಯವಾಗಿದೆ. ಕುಂದಾಪುರ ತಾಲೂಕು ಬಸ್ರೂರು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಉಡುಪಿ ಜಿಲ್ಲೆಯಲ್ಲೂ ಕೂಡ ಗಾಳಿ ಸಹಿತ ಭಾರಿ ಮಳೆ ಸುರಿತಾ ಇರೋದ್ರಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಮನೆ ಮೇಲೆ ಮರ ಬಿದ್ದ ಪರಿಣಾಮ ದಂಪತಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕುಂದಾಪುರ ತಾಲೂಕಿನ ಬಸ್ರೂರು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಗಾಯಾಳು ದಂಪತಿಯನ್ನ ಕುಂದಾಪುರ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗಣಪಯ್ಯ ಗಾಣಿಗ ವಾರಿಜ ಗಾಯಗೊಂಡಂತಹ ದಂಪತಿ, ಮನೆಯಲ್ಲಿದ್ದಂತಹ ಮಕ್ಕಳು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದ್ರೆ ಮರ ಬಿದ್ದ ಪರಿಣಾಮ ಮನೆಯೊಳಗಿದ್ದಂತಹ ದಂಪತಿಗೆ ಗಂಭೀರವಾದಂತಹ ಗಾಯವಾಗಿರುವಂಥದ್ದು. ದಂಪತಿಯನ್ನ ಇದೀಗ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಮಕ್ಕಳು ಕೂಡ ಮನೆಯಲ್ಲಿದ್ರು, ಅದೃಷ್ಟವಶಾತ್ ಪ್ರಾಣಾಪಾಯ ಸಂಭವಿಸಿಲ್ಲ. ಆದ್ರೆ ದಂಪತಿಯ ಸ್ಥಿತಿ ಗಂಭೀರವಾಗಿದ್ದು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಜೋರಾಗಿ ಗಾಳಿ ಸಹಿತ ಮಳೆ ಬೀಳ್ತಾ ಇರೋದ್ರಿಂದಾಗಿ ಈ ರೀತಿ ನಾನಾ ರೀತಿ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಸಾಕಷ್ಟು ಕಡೆಗಳಲ್ಲಿ ಮನೆ ಮೇಲೆಯೇ ಮರಗಳು ಉರುಳಿ ಬಿದ್ದಿರುವಂತಹ ಘಟನೆ ಕೂಡ ವರದಿಯಾಗಿದೆ. ಇನ್ನು ಬಸ್ರೂರಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಇನ್ಸಿಡೆಂಟ್ ಆಗಿರುವಂಥದ್ದು.
ಎಷ್ಟೊತ್ತಿಗೆ?
ನಿನ್ನೆ ರಾತ್ರಿ 8ರಿಂದ 8:10 ಒಳಗೆ ಆ ಗ್ಯಾಪ್ನಲ್ಲಿ ಜೋರು ಮಳೆ ಗಾಳಿ ಎಲ್ಲ ಬಂತು. ಆಗ ಜೋರು ಗಾಳಿಯ ಫೋರ್ಸ್ಗೆ ಇದು ಮರ ಮೊದಲು ಅಡ್ಡ ಬಿದ್ದು ನಮಗೆ ಗೊತ್ತಾಗಲಿಲ್ಲ. ಆದರೆ ಒಳಗಿರುವಾಗ ಗೊತ್ತಾಗಿರಲಿಲ್ಲ. ಕಡೆಗೆ ಇಲ್ಲಿ ಕಟ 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 ಸೌಂಡ್ ಅದು ಹೊರಗೆ ನೋಡುವಾಗ ಈಚೆ ಮರ ಬಿದ್ದಿದೆ, ಆಚೆ ಇದು ಟ್ರಾನ್ಸ್ಫಾರ್ಮರ್ ಬಿದ್ದಿದೆ, ಮತ್ತು 2-3 ಎಲೆಕ್ಟ್ರಿಕ್ ಕಂಬ ಬಿದ್ದದ್ದು. ಅದು ಈಚೆದು ಕದ್ದು ಗೊತ್ತಾಗಿದೆ, ಆಚೆದು ಗೊತ್ತಾಗಲಿಲ್ಲ. ಅಂದರೆ ಮರದ ಎತ್ತರ ಇತ್ತು. ಮತ್ತು ಆಚೆ ಮನೆಯಲ್ಲಿ ಕೂಡ ಬಿದ್ದದ್ದು ನಮ್ಗೆ ಗೊತ್ತಿರಲಿಲ್ಲ. ತೆಂಗಿನ ಕಂಬ ಇವತ್ತು ಬೆಳಿಗ್ಗೆ ನೋಡ್ತೇನೆ, ತೆಂಗಿನ ಮರ ಕೂಡ ಬಿದ್ದಿದೆ ಅವ್ರದ್ದು. ಒಂದು ಸಣ್ಣ ಗೆಲ್ಲು ಅವರ ಇದು ಎದುರಿನ ಇದು ಸ್ಲ್ಯಾಬ್ ಮೇಲೆ ಉಂಟು ಅಷ್ಟೇ. ಅವರಿಗೇನು.
ಜೋರಿತ್ತ ಗಾಳಿ?